Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ಸಂಡೂರು ಪಟ್ಟಣದ ಪುರಸಭೆ ಕಾರ್ಯಾಲಯದ ಆವರಣದಲ್ಲಿ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶಾಸಕಿ ಅನ್ನಪೂರ್ಣ ಇ ತುಕಾರಾಂ ಅವರು, ಪೌರ ಕಾರ್ಮಿಕರ ಶ್ರಮದಿಂದ ಪಟ್ಟಣದ ಸ್ವಚ್ಛತೆ ಹಾಗೂ ಆರೋಗ್ಯ ಕಾಪಾಡುವಲ್ಲಿ ಪೌರ ಕಾರ್ಮಿಕರ ಪಾತ್ರ ಅಪಾರವಾಗಿದೆ. ಸರ್ಕಾರದಿಂದ ಅವರಿಗೆ ದೊರೆಯಬೇಕಾದ ಸೌಲಭ್ಯಗಳು ಸಕಾಲದಲ್ಲಿ ತಲುಪುವಂತೆ ಕ್ರಮ ಕೈಗೊಳ್ಳಬೇಕು ಎಂದು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದಲ್ಲಿ ಪುರಸಭೆ ಅಧ್ಯಕ್ಷರು, ಸದಸ್ಯರು, ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಪೌರ ಕಾರ್ಮಿಕರು ಭಾಗಿಯಾಗಿದ್ದರು.
ಎಲ್ಲ ನಮ್ಮ ಜನರ ದೈನಂದಿನ ಒಂದು ಚಟುವಟಿಕೆ ಶುರುವಾಗೋದು ಬೆಳಗ್ಗಿಂದನೇ. ಆ ಎಲ್ಲ ಚಟುವಟಿಕೆ ವಟಿಕೆಗಳಿಗೂ ಅಂದರೆ ಬೆಳಗ್ಗೆ ನಾವು ಎದ್ದ ತಕ್ಷಣ ನಮಗೆ ನೀರು ತುಂಬಿಸ್ಕೊಂತೀವಿ, ಅಂಗಳಕ್ಕೆ ನೀರು ಹಾಕ್ತೀವಿ, ಅಂಗಳ ಕಸ ಹೊಡಿತೀವಿ. ಇವೆಲ್ಲ ಮಾಡಿದರೆ ಅದ್ರ ಹಿಂದಿನ ಒಂದು ಶಕ್ತಿ ನಮ್ಮ ದೈನಂದಿನ ಚಟುವಟಿಕೆಗಳಿಗೆ ಎಲ್ಲದಕ್ಕೂ ಬೆನ್ನೆಲುಬಾಗಿ ನಿಂತು ನಮ್ಮ ಗ್ರಾಮದ ಅಥವಾ ನಮ್ಮ ನಗರದ ಸ್ವಚ್ಛತೆಗೆ ಇವತ್ತು ಒಗ್ಗಟ್ಟಾಗಿ ನಿಂತು ಎಲ್ಲ ಒಂದು ಸಹಕರಿಸ್ತಕ್ಕಂಥ ನಮ್ಮ ಪೌರ ಕಾರ್ಮಿಕರು ಇವತ್ತು ಅವರನ್ನು ಸ್ಮರಣೆ ಮಾಡ್ತಕ್ಕಂಥ ದಿನ. ಇವತ್ತು ಅವರಿಲ್ಲ ಅಂತಂದರೆ ನಮ್ಮ ಬಹುಶಃ ಎಲ್ಲ ಗ್ರಾಮಗಳು ಮತ್ತು ನಗರಗಳು ಹೊಲಸು ನಾರ್ತಿದ್ವೇನೋ. ತಮ್ಮ ಎಲ್ಲ ಚಟುವಟಿಕೆಗಳನ್ನು ಬದಿಗಿಟ್ಟು ನಮ್ಮ ಎಲ್ಲ ಜನರ ಪುರಜನರ ಒಂದು ಆರೋಗ್ಯಕ್ಕೋಸ್ಕರ, ಅವರ ಸ್ವಚ್ಛತೆಗೋಸ್ಕರ ತಮ್ಮ ಜೀವಮಾನವಿಡೀ ಎಲ್ಲ ನಮ್ಮ ಜನರಿಗೋಸ್ಕರ ದುಡಿತಕ್ಕಂಥ ಒಂದು ವರ್ಗ, ಅವರನ್ನು ಇವತ್ತು ನಾವು ಸ್ಮರಣೆ ಮಾಡಿ ಅವರನ್ನು ಗೌರವಿಸ್ತಕ್ಕಂಥ ಒಂದು ದಿನ ಇವತ್ತು. ಬರೀ ಅವರ ಸ್ಮರಣೆ, ಅವರು ಮಾಡ್ತಕ್ಕಂಥ ಕೆಲಸನ ಸ್ಮರಣೆ ಮಾಡೋದಲ್ಲ, ಅವ್ರನ್ನೂ ಕೂಡ ಗೌರವಿಸ್ತಕ್ಕಂಥ ಒಂದು ದಿನ ಇವತ್ತು. ಅಂತ ಒಂದು ದಿನಕ್ಕೆ ಇವತ್ತು ನನ್ನನ್ನು ಒಂದು ಕರೆದು ನನಗೊಂದು ದೊಡ್ಡ ಒಂದು ಗೌರವ ಅಂತೇಳಿ ಹೇಳೋದಕ್ಕೆ ಬಯಸ್ತೀನಿ.
ಯಾಕಂದರೆ ನಾನು ದಿನನಿತ್ಯ ಅವರ ಕೆಲಸಗಳನ್ನು ಗಮನಿಸ್ತಾ ಇರ್ತೀನಿ. ದಿನಾ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಇಡೀ ಪಟ್ಟಣವನ್ನು ಸ್ವಚ್ಛ ಮಾಡಿ ಎಲ್ಲಿ ಗಲೀಜಿದೆ ಅದನ್ನೆಲ್ಲ ತೆಗೆದು ಮತ್ತು ಎಲ್ಲ ಸ್ವಚ್ಛತಾ ಕಾರ್ಯವನ್ನು ಯಾವುದೇ ರೀತಿಯಾದ ಒಂದು ಉದಾಸೀನ ಮಾಡದೆ ಇದು ಕೆಟ್ಟದು ಅಂತೇಳಿ ಬಯಸದೆ ಅವರು ನಾನು ದೇವತಾ ಸ್ವರೂಪರು ಅಂತ ಹೇಳೋದಕ್ಕೆ ಬ ಬಯಸ್ತೀನಿ. ಯಾಕಂದರೆ ನಮ್ಮ ತಾಯಿ ಕೂಡ ನಾವು ಚಿಕ್ಕವರಿದ್ದಾಗ ನಮ್ಮ ಹೊಲಸನ್ನು ಯಾವತ್ತೂ ನಮ್ಮ ತಾಯಿ ಇದು ಕೆಟ್ಟದು ಇದಕ್ಕೆ ಹೊಲಸು ಅಂತ ಅನ್ಕೊಳೋದಿಲ್ಲ. ಅಂಥ ದೈವತಾ ಸ್ವರೂಪಿಗಳು ಇವತ್ತು ಇಡೀ ಎಲ್ಲರ ಕೊಳಕನ್ನು ತೊಳಿತಕ್ಕಂಥ ನಮ್ಮ ಮಾತೆಯರು ಇಲ್ಲಿ ಮುಂದಿದ್ದಾರೆ. ಇವತ್ತು ನಾವು ಒಂಬತ್ತು ದಿನ ನವದುರ್ಗೆಯರ ಪೂಜೆ ಮಾಡ್ತೀವಿ. ಆ ನವದುರ್ಗೆಯರ ಒಂದು ಸಾಲಿನಲ್ಲಿ ಈ ಮಾತೆಯರು ಕೂಡ ನಿಲ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಹಾಗೇನೆ ನನ್ನ ಎಲ್ಲ ಪೌರ ಕಾರ್ಮಿಕರು ಸಾಕಷ್ಟು ಜನ ಇವತ್ತು ಸಿಬ್ಬಂದಿಗಳು ಇವತ್ತು ನಮ್ಮ ಮಾನ್ಯ ಸಂಸದರು ಮತ್ತು ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ನಮ್ಮ ಮುಖ್ಯಾಧಿಕಾರಿಗಳ ಒಂದು ಸತತವಾದ ಪ್ರಯತ್ನದಿಂದ ಈಗ ಸುಮಾರು ಜನರಿಗೆ ಇವತ್ತು ಖಾಯಂ ನೌಕರಿ ಸಿಕ್ಕಿದೆ. ಇನ್ನು ಸಾಕಷ್ಟು ಜನ ಕೂಡ ನನ್ನ ಹತ್ರ ಬಂದು ಅದರ ಬಗ್ಗೆ ಮಾತಾಡಿದ್ದಾರೆ. ಯಾರು ಕೂಡ ನೀವು ಆತಂಕಕ್ಕೊಳಗಾಗಬೇಕಾಗಿಲ್ಲ. ಎಲ್ಲರಿಗೂ ನಿಮಗೆ ಯಾವುದೇ ರೀತಿಯಾದ ತೊಂದರೆ ಆಗದಾಗೆ ಇದರಲ್ಲೇ ನಮ್ಮ ಪೌರಕಾರ್ಮಿಕ ನಮ್ಮ ಇದು ಪುರಸಭೆ ಒಂದು ಸಿಬ್ಬಂದಿ ವರ್ಗದಲ್ಲಿ ತಾವೆಲ್ಲರೂ ಕೆಲಸ ಮಾಡ್ಕೊಂಡೋಗಿ. ಯಾಕಂದರೆ ಇಷ್ಟು ದಿನ ಕೂಡ ನಮಗೆ ತೊಂದರೆ ಇದ್ದಾಗ ತಾವೆಲ್ಲರೂ ಉತ್ತಮವಾದ ಸೇವೆಯನ್ನು ಕೊಟ್ಟಿದ್ದೀರಿ. ಹಾಗೇನೆ ನಿಮ್ಮನ್ನು ಕೂಡ ಕೈ ಬಿಡ್ತಕ್ಕಂಥ ಯಾವುದೇ ಪ್ರಶ್ನೆ ಇಲ್ಲ. ಯಾವುದೇ ಒಂದು ರೂಪದಲ್ಲಿ ನಿಮ್ಮ ಸೇವೆಯನ್ನು ಮತ್ತೆ ನಾವು ನಿರಂತರವಾಗಿ ಪಡಿತೀವಿ ಅಂತೇಳಿ ಹೇಳ್ತಾ ಎಲ್ರಿಗೂ ಈ ಪೌರಕಾರ್ಮಿಕ ದಿನಾಚರಣೆ ಶುಭಾಶಯಗಳನ್ನು ಹೇಳ್ತಾ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ. ನಮಸ್ಕಾರ.
ಹತ್ತೊಂಬತ್ತು ಜನ ಇಷ್ಟು ವರ್ಷದಿಂದ ಒಂದು ತಾಯಿ ತಂದೆ ಆಗಿ, ಅಣ್ಣ ತಮ್ಮ ಆಗಿ, ಅಕ್ಕ ತಂಗಿಯಾಗಿ ಇಲ್ಲಿವರೆಗೂ ಈ ಒಂದು ಪುರಸಭೆಯಲ್ಲಿ ದುಡ್ಕಂತ ಬರ್ತಿದ್ದಾರೆ ಮೇಡಮ್. ಆ ಕಾರಣಕ್ಕಾಗಿ ಹತ್ತೊಂಬತ್ತು ಜನನ ಯಾವುದೇ ಕಾರಣಕ್ಕೂ ಅಗಲಿಸೋದು ಬೇಡ ಮೇಡಮ್. ಈಗೇನು ಕಾಂಟ್ರಾಕ್ಟ್ ಬೇಸಿಗೆ ಅಲ್ಲಿ ಕೆಲಸ ಮಾಡ್ತಿದ್ದಾರೆ, ಅದೇ ರೀತಿಯಾಗಿ ಅವ್ರನ್ನ ನೀವು ಮುಂದುವರಿಸಿದ್ರೆ ನಮ್ಗೆ ಅದರಷ್ಟು ಬಿಟ್ಟರೆ ಹೆಲ್ಪ್ ಇನ್ನೇನಿಲ್ಲ ಮೇಡಮ್. ಮೇಡಮ್, ಇನ್ನು ಒಂದು ಮೇಡಮ್, ನಾವು ಹೋದ ಟೈಮ್ ಕೂಡ ನೀವು ಬಂದಾಗ ನಾವು ಒಂದು ಮನವಿ ಕೊಟ್ಟಿದ್ದೀವಿ ಮೇಡಮ್. ಒಂದು ಯೂನಿಯನ್ ಆಫೀಸ್ ನಮಗೆ ಭಾಳ ವರ್ಷದಿಂದ ಇದು ಒಂದು ಇದೆ ಮೇಡಮ್. ಪ್ಲೀಸ್ ದಯಮಾಡಿ ಇದು ಒಂದು ನಮಗೆ ಮಾಡಿಕೊಡ್ರಿ ಮೇಡಮ್. ಹಾಂ ಮೇಡಮ್.